ಶಾರದಾ, ನಾನಿನ್ನು ಬಹಳ ಹೊತ್ತು ಬದುಕೋದಿಲ್ಲ ಅಂತ ಅನ್ನಿಸ್ತಾ ಇದೆ ಅಮ್ಮ.
ಅಮ್ಮ. ಅಮ್ಮ, ಹಾಗೆಲ್ಲ ಮಾತಾಡ್ಬೇಡಮ್ಮ, ನಂಗೆ ತುಂಬಾ ಭಯ ಆಗುತ್ತೆ. ಏನಂದ್ರೆ ನೋಡಿ ಅಮ್ಮ ಏನೇನೋ ಮಾತಾಡ್ತಾ ಇದ್ದಾಳೆ.
ಅತ್ತೆ, ತಾಯಿ ತಂದೆಲ್ಲರ ಮನೆಯಲ್ಲಿ ನಮಗೆ ತಂದೆ ತಾಯಿ ಅತ್ತೆ ಎಲ್ಲ ನೀವೇ ಆಗಿದ್ದೀರಾ. ನಿಮ್ಗೇನು ಆಗಲ್ಲ, ಹುಷಾರಾಗಿ ಮಲ್ಕೊಳ್ಳಿ ಅತ್ತೆ.
ಅಮ್ಮ ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ.
ಇಲ್ಲ ಕಂದ, ನೀನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲಪ್ಪ. ರಾಮಣ್ಣ, ರಾಮಣ್ಣ,
ಅದೇನು ಹೇಳಿ ಅತ್ತೆ?
ನೀನನ್ನ ಒಂದೇ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯೇನಪ್ಪ?
ಅತ್ತೆ, ತಂದೆ ತಾಯಿ ಇಬ್ಬರನ್ನು ಕಳ್ಕೊಂಡಿದ್ದ ನನ್ನನ್ನ ಸಾಕಿ ಸಲಗಿದವರು ನೀವು. ನಿಮ್ಮ ಮಾತು ನಡೆಸೋದೊಂದೇ ನನ್ನ ಕರ್ತವ್ಯ. ಅದೇನು ಅಂತ ಹೇಳಿ ಅತ್ತೆ.
ಶಾರದಾ, ನಾನು ಯಾವತ್ತಿದ್ರು ಬಿದ್ದೋಗೋ ಮರ ಅಮ್ಮ.
ಅಮ್ಮ.
ಸಾವಿಗೆ ನಾನು ಯಾವತ್ತೂ ಹೆದರ್ಕೊಳ್ಳೋದಿಲ್ಲ. ಆದ್ರೆ
ಅ- ಅಮ್ಮ, ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ, ನಿಮ್ಗೆ ಆಯಾಸ ಆಗುತ್ತೆ, ಸುಮ್ಮನೆ ಮಲ್ಕೊಳ್ಳಿ.
ರಾಮಣ್ಣ,
ಅತ್ತೆ,
ನಾನು ಸತ್ತೋದ್ಮೇಲೆ ನನ್ನ ಮಗ ಸಂತೋಷ ತಬ್ಲಿ ಆಗೋಗ್ತಾನಪ್ಪ. ನೋಡು, ಅವನನ್ನ ನಿನ್ ಕೈಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಪ್ಪ. ಅವನ್ ಏನೇ ತಪ್ಪು ಮಾಡಿದ್ರು ಅವನ್ ತಪ್ಪನ್ನೆಲ್ಲ ಕ್ಷಮಿಸಿ ಅವನನ್ನ ನಿನ್ನ ಸ್ವಂತ ಮಗನ ಹಾಗೆ ನೋಡ್ಕೊಂಡು ಅವನ್ಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಹಾಗೆ ಮಾಡ್ತೀನಿ ಅಂತ ನನಗೆ ಭಾಷೆ ಕೊಡಪ್ಪ, ಭಾಷೆ ಕೊಡು.
ಅತ್ತೆ, ಎಂತ ಮಾತು ಅಂತ ಆಡ್ತಿರತ್ತೆ? ಕಗ್ಗತ್ತಲು ತುಂಬಿರುವ ಈ ಮನೆಯಲ್ಲಿ ಕತ್ತನ್ನ ಕತ್ತರಿಸಿ ಆ ನೆತ್ತರಿಂದ ಬದುಕುವ ಮೂರ್ಖ ನಾನಲ್ಲ. ಇವತ್ತಿನಿಂದ ಈ ಸಂತೋಷ್ ನನ್ನ ಮಗ. ನಾನು ಒಂದು ವೇಳೆ ನನ್ನ ಮಕ್ಕಳಿಗೆ ಮೋಸ ಮಾಡಿದ್ರು ಕೂಡ ಈ ನಮ್ಮ ಸಂತೋಷನಿಗೆ ಮೋಸ ಮಾಡೋದಿಲ್ಲ ಅತ್ತೆ. ಇವನನ್ನ ಓದಿಸಿ ದೊಡ್ಡ ವಿದ್ಯಾವಂತನಾಗಿ ಮಾಡೇ ಮಾಡ್ತೀನಿ ಅತ್ತೆ. ಇದು ನಿಮ್ಗೆ ನಾ ಕೊಡ್ತಾರ ಮಾತು.
ಹೌದಮ್ಮ, ನನ್ನ ತವರಿನ ತಮ್ಮನಿಗೋಸ್ಕರ ನಾನು ಯಾವ ತ್ಯಾಗಕ್ಕೂ ಸಿದ್ಧವಾಗಿದ್ದೀನಿ. ಅವನು ನನ್ನ ತಮ್ಮ ಅಲ್ಲ, ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ನಾನು ಜೋಪಾನವಾಗಿ ಅವನ ನಾನು ನೋಡ್ಕೊಳ್ತೀನಮ್ಮ. ಇದು ಸತ್ಯ ಅಮ್ಮ.
ನನಗೆ ಗೊತ್ತು, ನನಗೆ ಗೊತ್ತಮ್ಮ, ನನಗೆ ಗೊತ್ತು. ನನ್ನ ಮಗಳು ಚಿನ್ನದಂತವಳು, ನನ್ನ ಅಳಿಯ ದೇವರಂತ ಮನುಷ್ಯ ಅಂತ. ಸಂತೋಷ, ಇನ್ ಮುಂದೆ ನಿನ್ನ ಅಕ್ಕ ಭಾವನೆ ನಿನಗೆ ತಂದೆ ತಾಯಿ ಎಲ್ಲನೂವಪ್ಪ.
ಅಮ್ಮ. ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ.
ಅವ್ರು ಹೇಳ್ದಾಗೆ ಕೇಳ್ಕೊಂಡು ಅವ್ರ ಮನ್ಸಿಗೆ ನೋವಾಗ್ದಾಗೆ ನೀನ್ ನಡ್ಕೋಬೇಕು ಕಂದ.
ಅಮ್ಮ.
ಅಜ್ಜಿ, ಯಾಕಜ್ಜಿ ಏನೇನೋ ಸುಮ್ಮನೆ ಮಾತಾಡ್ತೀಯ? ನೀನ್ ಸುಮ್ಮನೆ ಮಲ್ಕೋ, ಏನೂ ಆಗಲ್ಲ ನಿನಗೆ.
ಅಮ್ಮ, ನಿಮ್ಗೇನೂ ಆಗೋದಿಲ್ಲ, ನೀವು ಸುಮ್ಮನೆ ಮಲ್ಕೊಳ್ಳಿ ಅಮ್ಮ.
ಹೌದಮ್ಮ, ನನಗೇನು ಆಗೋದಿಲ್ಲ. ಶಾರದಾ, ಸಂತೋಷದ ಶ್ರುತಿದು ಮದ್ವೆ ನೋಡ್ಬೇಕು ಅಂತ ಎಷ್ಟೊಂದು ಆಸೆಗಳು ಇಟ್ಕೊಂಡಿದ್ದೆ ಅಮ್ಮ.
ಅಮ್ಮ.
ಆದ್ರೆ ಆಸೆನೇ ನೆರವೇರ್ತಾ ಇರೋ ಹಾಗೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೊರಟೋಗ್ತಾ ಇದ್ದೀನಮ್ಮ, ಹೊರಟೋಗ್ತಾ ಇದ್ದೀನಿ.
ಅಮ್ಮ, ಹಾಗೆಲ್ಲ ಮಾತಾಡ್ಬೇಡಿಮ್ಮ.
ಶಾರದಾ, ನನ್ನ ಮಗನ ನಿನ್ನ ಮಡ್ಲಿಗೆ ಹಾಕಿ ಹೋಗ್ತಾ ಇದ್ದೀನಮ್ಮ. ಅವನನ್ನ ನೋಡ್ಕೊಳ್ಳೋದು ನಿನಗ್ ಬಿಟ್ಟಿದ್ದು. ಯಾವುದೇ ಕಾರಣಕ್ಕೂ ನನ್ನ ಮಗನ್ ಮಾತ್ರ ಕೈ ಬಿಡಬೇಡಿ.
ಇಲ್ಲಮ್ಮ.
ಶಾರದಾ, ರಾಮಣ್ಣ, ಶ್ರುತಿ, ಸಂತೋಷ,
ಅಮ್ಮ, ಅಜ್ಜಿ, ಅಮ್ಮ.
ಅಮ್ಮ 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 ಅಮ್ಮ.
ಸತೀಶ್. ಆ!
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು.